ನಮಸ್ಕಾರ ಸ್ನೇಹಿತರೆ ಎಲ್ಲರಿಗೂ ಒಂದು ಸಣ್ಣ ಪ್ರಯತ್ನಕ್ಕೆ ಸ್ವಾಗತ ಇವತ್ತು ಪ್ರಿಪೋಸಿಷನ್ಗಳಲ್ಲಿ ಉದಾಹರಣೆಗಳನ್ನು ನೋಡ್ತಾ ಹೋಗೋಣ ಇನ್ನು ಯಾರೂ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊರಿ ಲೈಕ್ ಮಾಹಿತಿ ಇಷ್ಟ ಆದರೆ ಲೈಕ್ ಮಾಡಿರಿ ಬಿಟ್ವೀನ್ ಮೈ ಹೋಮ್ ಈಸ್ ಬಿಟ್ವೀನ್ ಲೈಬ್ರರಿ ಆ್ಯಂಡ್ ಬ್ಯಾಂಕ್ ಇಲ್ಲಿ ಬಿಟ್ವೀನ್ ಎನ್ನುವುದು ಪ್ರಿಪೋಸಿಷನ್ ಎಕ್ರಾಸ್ ಹರ್ ಹೌಸ್ ಈಸ್ ಎಕ್ರಾಸ್ ದ ಸ್ಟ್ರೀಟ್ ಇಲ್ಲಿ ಅಕ್ರಾಸ್ ಎನ್ನುವುದು ಪ್ರಿಪೋಸಿಷನ್ ಬಟ್ ವಿ ಆರ್ ವೆರಿ ಹಂಗ್ರಿ ಬಟ್ ದ ಫ್ರಿಡ್ಜ್ ಈಸ್ ಎಮ್ ಟಿ ಬಟ್ ಎನ್ನುವುದು ಪ್ರಿಪೊಸಿಷನ್ ಪ್ರಿಪೋಸಿಷನ್ಗಳ ಬಗ್ಗೆ ಉದಾಹರಣೆಗಳನ್ನು ಹಿಂದಿನ ವಿಡಿಯೋದಲ್ಲಿ ಕೊಟ್ಟಿದ್ದೇನೆ ಇನ್ನೂ ಯಾರೂ ನೋಡಿಲ್ಲ ಹೋಗಿ ನೋಡಿ ಔಟ್ಸೈಡ್ ದೇರ್ ಈಸ್ ಅ ಬರ್ಡ್ಸ್ ನೆಸ್ಟ್ ಔಟ್ಸೈಡ್ ಮೈ ವಿಂಡೋ ಔಟ್ಸೈಡ್ ಎನ್ನುವುದು ಪ್ರಿಪೋಸಿಷನ್ ಫಾರ್ ಈಸ್ ದ ಕಾಫಿ ಟು ಹಾಟ್ ಫಾರ್ ಯು ಫ್ರಾಮ್ ವೇರ್ ಆರ್ ಯು ಫ್ರಾಮ್ ಇಲ್ಲಿ ಫಾರ್ ಮತ್ತು ಫ್ರಾಮ್ ಎನ್ನುವುದು ಪ್ರಿಪೋಸಿಷನ್ಗಳಾಗಿವೆ ವಿಥೌಟ್ ಐ ಫೀಲ್ ಸ್ಯಾಡ್ ವಿಥೌಟ್ ಯು ವಿಥೌಟ್ ಎನ್ನುವುದು ಪ್ರಿಪೊಜಿಷನ್ ಐ ಲಿವ್ ಇನ್ ಲಂಡನ್ ಇನ್ ಎನ್ನುವುದು ಪ್ರಿಪೊಸಿಷನ್ ಪದ ನಿಯರ್ ನೆಕ್ಸ್ಟ್ ನೆಕ್ಸ್ಟ್ ಟು ಐ ಲಿವ್ ನಿಯರ್ ದ ಸೀ ದ ಟೂ ಟೀಮ್ಸ್ ಪ್ಲೇ ವಾಲಿಬಾಲ್ ದ ನೆಕ್ಸ್ಟ್ ಡೇ ನೆಕ್ಸ್ಟ್ ಟು ಮೈ ವಾಲೆಟ್ ಈಸ್ ನೆಕ್ಸ್ಟ್ ಟು ಪೆನ್ ನಿಯರ್ ನೆಕ್ಸ್ಟ್ ಮತ್ತು ನೆಕ್ಸ್ಟ್ ಟು ಎನ್ನುವುದು ಇಲ್ಲಿ ಪ್ರಿಪೋಜಿಷನ್ನ ಪದಗಳಾಗಿವೆ ಬಿಸೈಡ್ ದ ನ್ಯಾಪ್ಕಿನ್ ಈಸ್ ಪ್ಲೇಸ್ಡ್ ಬಿಸೈಡ್ ದ ಪ್ಲೇಟ್ ಬಿಸೈಡ್ ಎನ್ನುವುದು ಪ್ರಿಪೋಸಿಷನ್ನ ಪದ ಅಬೋ ಅ ಪ್ಲೇನ್ ಈಸ್ ಫ್ಲೈಯಿಂಗ್ ಅಬೌವ್ ದ ವಿಲೇಜ್ ಅಬೌವ್ ಎನ್ನುವುದು ಪ್ರಿಪೋಸಿಷನ್ನ ಪದ ಇಂಟು ಗೋ ಇಂಟು ದ ಹರ್ ರೂಮ್ ಆ್ಯಂಡ್ ಟೇಕ್ ಬ್ಯಾಗ್ इन टू ए प्रिपोजिशन पद लाइक शी इज़ वेरी क्लेवर लाइक मी लाइक एब पद प्रिपोजिशन इन एडिशन टू इन एडिशन टू कार कॉ हाज अ जीप फॉर इज़ द कॉफी टू हॉट फॉर यू फॉर फॉर्न प्रिपोजिशन पद बट वी आर वेरी हंग्री बट द फ्रिज इज़ एम टी ಬಿಲೋ ಯು ಆರ್ ಗ್ರೇಡ್ ಈಸ್ ಬಿಲೋ ಎವರೇಜ್ ಬಟ್ ಮತ್ತು ಬಿಲೋ ಎನ್ನುವುದು ಪ್ರಿಪೋಸಿಷನ್ನ ಪದ ಬೈ ಐ ಆಲ್ವೇಸ್ ಗೋಸ್ ಟು ವರ್ಕ್ ಬೈ ಟ್ರೇನ್ ವಾಕ್ಯಗಳಲ್ಲಿ ಪ್ರಿಪೋಸಿಷನ್ ಪದಗಳು ಹೀಗಿರುತ್ತವೆ ಎಕ್ ಎಕ್ಸೆಪ್ಟ್ ನೋ ನೋ ಬಡಿ ಕೇಮ್ ದ ಪಾರ್ಟಿ ಎಕ್ಸೆಪ್ಟ್ ರಾಮಾ ಆ್ಯಂಡ್ ರೋಹನ್ ಎಕ್ಸೆಪ್ಟ್ ಎನ್ನುವುದು ಪ್ರಿಪೋಸಿಷನ್ನ ಪದ ಹೆನ್ಸ್ ವಿ ಟ್ರಾವೆಲ್ ಹೆನ್ಸ್ ಟುಮಾರೋ ಟು ಫ್ರಾನ್ಸ್ ಹೆನ್ಸ್ ಎಂಬ ಪದ ಪ್ರಿಪೋಸಿಷನ್ ಪದವಾಗಿದೆ ಧನ್ಯವಾದಗಳು ಸ್ನೇಹಿತರೆ ಮಾಹಿತಿ ಇಷ್ಟ ಇಷ್ಟಾಗಿದ್ದರೆ ಲೈಕ್ ಮಾಡಿರಿ ಇನ್ನೂ ಯಾರ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ ಥ್ಯಾಂಕ್ ಯು